ಹಾಯ್ ಎಲ್ಲರಿಗೂ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಕ್ಲಾಸ್ನಲ್ಲಿ ಈ ಕಂಪ್ಯಾರಿಸನ್ ಟೆಸ್ಟು ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಕಂಪ್ಯಾರಿಸನ್ ಟೆಸ್ಟ್ ಅನ್ನೋದು ಇದು ಭಾಳ ಸಿಂಪಲ್ ಕ್ವಶನ್ಸ್. ಇವು ಹೋಲಿಕೆ ಪರೀಕ್ಷೆ ಅಂತೇಳಿ ಇವು ಎಕ್ಸಾಮ್ಸ್ನಲ್ಲಿ ನಿಮ್ಗೆ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಅಫಿಷಿಯಲ್ ಕ್ವಶನ್ಸ್ಗಳು ಒಂದಿಷ್ಟು ತೊಗೊಂಡು ಡಿಸ್ಕಸ್ ಮಾಡಿದಾಗ ಈ ಚಾಪ್ಟರ್ ನಿಮಗೆ ಈಸಿಯಾಗಿ ಗೊತ್ತಾಗ್ತದೆ. ಏನೆಲ್ಲ ಕ್ವಶನ್ಸ್ನ ಕೇಳ್ಬೋದು, ಕಂಪ್ಯಾರಿಸನ್ ಅಂದ್ರೆ ಏನು, ಹೋಲಿಕೆ ಪರೀಕ್ಷೆ ಅಂತ ತಿಳ್ಕೊಂತೀವಿ. ಈ ಹೋಲಿಕೆ ರಿಲೇಟೆಡ್ ಮಾಡಿ ಭಾಳ ಸಿಂಪಲ್ ಕ್ವಶನ್ಸ್ ಇವೆಲ್ಲ. ಹಾಗಾದ್ರೆ ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ SD 2019ರಲ್ಲಿ ಒಂದು ಕ್ವಶನ್ಸ್ನ ಕೇಳಿದ್ರು. ಕ್ಲಿಯರ್ ಇದೆ ಇದು? SD 2019ರಲ್ಲಿ ಈ ಕಂಪ್ಯಾರಿಸನ್ ರಿಲೇಟೆಡ್ ಮೇಲೆ ಒಂದು ಕ್ವಶನ್ಸ್ನ ಕೇಳಿದ್ರು. Good evening. ಹಾಗಾದ್ರೆ ಇಲ್ಲಿ ಗುರುಚಂದನ್ಗಿಂತ ಉಮಾಳು ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದು, ಗುರುಚಂದನ್ಗಿಂತ ನಾನಿಗಿಂತಲೂ ಚಾಣಾಕ್ಷತೆಯವನಾಗಿರ್ತಾನೆ. ಆದರೆ ನಾನಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದಲ್ಲಿ ನಾಲ್ವರಲ್ಲಿ ಅತಿ ಚಾಣಾಕ್ಷರು ಯಾರು ಅಂತ ಕ್ವಶನ್ಸ್ ಇದೆ. ಈ ಥರ ಕ್ವಶನ್ಸ್ಗಳು ಬಂದಾಗ ನಾವು ಯಾವ ಥರ ಇದನ್ನು ಬಿಡಿಸ್ಕೋಬೇಕು, ಆನ್ಸರ್ ಮಾಡ್ರಿ. ಯಾರ್ಯಾರು ಜಾಯ್ನ್ ಆಗ್ತಿರ್ತಾರೆ ಎಲ್ಲರಿಗೂ ಗುಡ್ ಈವ್ನಿಂಗ್ ರೀ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಗುರುಚಂದನ್ಗಿಂತ ಉಮಾಳು ಚಾಣಾಕ್ಷತೆಯನ್ನ ಹೊಂದಿದ್ದವಳಾಗಿದ್ದು ಅಂತ ಹೇಳ್ತಾರೆ. ಇಲ್ಲಿ ಯಾರ ಬಗ್ಗೆ ಮಾತಾಡತ್ತ ನಾವು? ಉಮಾಳ ಬಗ್ಗೆ. ಹಾಗಾದ್ರೆ ಉಮಾಳು ಗುರುಚಂದನ್ಗಿಂತ ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದಾಳಪ್ಪ ಅಂದ್ರ ಉಮಾನ ಏನ್ ಮಾಡಕಪ್ಪ ಅಂದ್ರ ಇಲ್ಲಿ ಮೇಲೆ ತಗೊಂಡ್ಬರ್ಬೇಕು. ಉಮಾ ಯಾರಿಗಿಂತ ಚಾಣಾಕ್ಷತೆ ಹೊಂದಿದ್ದಾಳತ್ತ? ಗುರುಚಂದನ್ಗಿಂತ. ಹಾಗಾದ್ರೆ ಉಮಾನ್ಗಿಂತ ಗುರುಚಂದನ್ ಚಿಕ್ಕವನಿದ್ದಾನೆ, ಇಲ್ಲಿ ಗುರುಚಂದನ್ ಇಲ್ಲೇ ಇರಲಿ, ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಗುರುಚಂದನ್ ನಾನಿಗಿಂತಲೂ ಚಾಣಾಕ್ಷತೆಯವನಾಗಿರ್ತಾನೆ, ಆದರೆ ನಾನಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನ ಹೊಂದಿದ್ದವಳಾಗಿದ್ದಲ್ಲಿ ಅಂತ ಕ್ವಶನ್ಸ್ ಇದೆ. ಒಂದ್ ನಿಮಿಷ ರೀ, ಇದು ರೊಟೇಟ್ ಆಗಾಕತ್ತೈತಲ್ಲ, ಕ್ಲಿಯರ್ ಐತಿ ಇದು ಕ್ವಶನ್ಸ್?
ಇಲ್ಲಿ ನೋಡ್ರಿ, ಗುರುಚಂದನ್ಗಿಂತ ಉಮಾಳು ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದ ಅಂದ್ರೆ ಗುರುಚಂದನ್ಗಿಂತ ಉಮಾಳು ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ರು. ನೆಕ್ಸ್ಟ್ ಗುರುಚಂದನ್ ನಾನಿಗಿಂತಲೂ ಚಾಣಾಕ್ಷತೆಯವನಾಗಿರ್ತಾನೆ. ಗುರುಚಂದನ್ ನಾನಿಗಿಂತಲೂ ಚಾಣಾಕ್ಷತೆಯವನಾಗಿರ್ತಾನೆ, ಆದರೆ ನಾನಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದಲ್ಲಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ನಾನಿಗಿಂತಲೂ ಈ ಗುರುಚಂದನ್ಗಿಂತ ನಾನಿಯು ಏನಾಗಿದ್ದಪ್ಪ ಅಂದ್ರ ಚಾಣಾಕ್ಷತೆ ಅಂದ್ರೆ ನಾನಿ ಇಲ್ಲಿ ಬರ್ಬೇಕು. ಮುಂದೆ ಅವ್ರು ಹೇಳ್ತಾರೆ ಗುರುಚಂದನ್ಗಿಂತ ನಾನಿಗಿಂತಲೂ ಚಾಣಾಕ್ಷತೆಯವನಾಗಿರ್ತಾನೆ, ಆದರೆ ನಾನಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದಲ್ಲಿ. ಭಾರತಿ ಅಂದ್ರೆ ಭಾರತಿ ಈ ನಾನಿಗಿಂತ ಚಾಣಾಕ್ಷತೆ ಅಂತಂತಂದ್ರೆ ಭಾರತಿನ ಏನ್ ಮಾಡ್ಬೇಕು, ಇಲ್ಲಿ ಕೆಳಗಡೆ ತೊಗೊಂಬರ್ಬೇಕು ಭಾರತಿ. ಆದರೆ ನಾನಿಯು ಭಾರತಿಗಿಂತಲೂ ಚಾಣಾಕ್ಷತೆಯನ್ನು ಹೊಂದಿದ್ದವಳಾಗಿದ್ದಲ್ಲಿ. ನೋಡ್ರಿ, ನಾನಿ ಇವನ್ ನಾನಿಯು ಭಾರತಿಗಿಂತ ಚಾಣಾಕ್ಷತೆ ಅಂದ್ರೆ ಭಾರತಿ ಕೆಳಗಡೆನೆ ಇರ್ಬೇಕೀಗ. ಹಾಗಾದ್ರೆ ಆದರೆ ಇಲ್ಲಿ ಅತಿ ಹೆಚ್ಚು ಚಾಣಾಕ್ಷತೆ ನಾಲ್ವರಲ್ಲಿ ನಾಲ್ವರು ಇಲ್ಲಿ ಬಂದ್ರು ಅತಿ ಚಾಣಾಕ್ಷತೆಯವರು ಹೊಂದಿದವರು ಯಾರಲ್ಲಿ? ಉಮಾ. ಫಸ್ಟ್ ಯಾರು ಇರ್ತಾರೆ ಅವ್ರನ್ನ ಅತಿ ಚಾಣಾಕ್ಷತರು ಅಂತ ಕರಿತೀವಿ, ಉಮಾ. ಇದು 2019 ಕ್ವಶನ್ ಪೇಪರ್ ತೆಗೆದು ನೋಡ್ರಿ. ಈ ತರ ಕಂಪ್ಯಾರಿಸನ್ ರಿಲೇಟೆಡ್ ಏನಾಗಿದಪ್ಪ ಅಂದ್ರೆ ಒಂದು ಕ್ವಶನ್ಸ್ ಕೇಳಿದಾನೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಇದ್ರೊಳಗಡೆ ಏನು ಕ್ಯಾಲ್ಕುಲೇಷನ್ಸ್ ಇರಲ್ಲ, ಬರೀ ಒಂದೇ ಒಂದು ಮಾರ್ಕ್ ಹಾಕೋದ್ರ ಮೇಲೆ ನೀವು ಕ್ವಶನ್ಸ್ಗಳನ್ನ ತಿಳ್ಕೊಬಹುದು. FDA 2018 question paper ತೆಗೀರಿ. ನಗಿನ ಪುಷ್ಪಾಳಗಿಂತ ಉದ್ದ ಇದ್ದರೂ ಮನುಷ್ಯಾಳಷ್ಟು ಉದ್ದ ಇಲ್ಲ. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ, ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ. ಯಾರು ಅತಿ ಎತ್ತರ ಅಂತ ಕ್ವಶನ್ಸ್ ಇದೆ. ಕ್ವಶನ್ಸ್ ಏನಿದೆ ನೋಡ್ರಿ, ನಗಿನ ಪುಷ್ಪಾಳಗಿಂತ ಉದ್ದ ಇದ್ದರೂ ಮನುಷ್ಯಾಳಷ್ಟು ಉದ್ದ ಇಲ್ಲ. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ, ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ. ಯಾರು ಅತಿ ಎತ್ತರ ಅಂತ ಕ್ವಶನ್ಸ್ ಇದೆ. ಯಾರು ಅತಿ ಎತ್ತರ ಇರಬಹುದು ಇದ್ರಾಗ ಅಂತೇಳಿ ನೋಡಿದಾಗ ನೋಡ್ರಿ, ನಗಿನ ಪುಷ್ಪಾಗಿಂತ ಉದ್ದ ಆತು. ನಗಿನ ಬಗ್ಗೆ ಮಾತಾಡಕತ್ತೀವಿ. ನಗಿನ ಯಾರಿಗಿಂತ ಉದ್ದ? ಪುಷ್ಪಾಳಗಿಂತ ಉದ್ದ. ಪುಷ್ಪಾಳಗಿಂತ ಉದ್ದ ಅಂದ್ರೆ ಪುಷ್ಪಾನ ಎಲ್ಲಿಗೆ ಹಾಕ್ಬೇಕು? ಇಲ್ಲಿ ಕೆಳಗಡೆ ಹಾಕ್ಬೇಕು. ನಗಿನ ಪುಷ್ಪಾಗಿಂತ ಉದ್ದ ಇದ್ದರು ಮನುಷ್ಯಾಳಷ್ಟು ಉದ್ದ ಇಲ್ಲತ್ತ. ನಗಿನ ಬಗ್ಗೆ ಮಾತಾಡಕತ್ತೀವಿ. ನಗಿನ ಪುಷ್ಪಾಳಗಿಂತ ಉದ್ದ ಇದ್ದರೂ ಮನುಷ್ಯಾಳಷ್ಟು ಉದ್ದ ಇಲ್ಲ.
ನಗಿನ ಪುಷ್ಪಾಳಗಿಂತ ಉದ್ದ ಇದ್ದರೂ ಮನುಷ್ಯಾಳಷ್ಟು ಉದ್ದ ಇಲ್ಲ. ನೆಕ್ಸ್ಟ್ ನಗಿನಾನ್ ಬಗ್ಗೆ ಮಾತಾಡಕತ್ತೀವಿ. ನಗಿನ ಪುಷ್ಪಾಳಗಿಂತ ಉದ್ದ ಇದ್ದಾಳೆ, ಆದರೆ ಮನುಷ್ಯಾಳಷ್ಟು ಉದ್ದ ಇಲ್ಲ ಅಂದ್ರೆ ಮನುಷ್ಯ ಎಲ್ಲಿ ಬರ್ಬೇಕೀಗ? ಮನುಷ್ಯ ಇಲ್ಲಿ ಬರ್ಬೇಕು. ಮನುಷ್ಯ ಇಲ್ಲಿ ಬಂದ್ಲು. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ, ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ ಅಂತ. ನೋಡ್ರಿ, ರೀನಾ ಅಂತೇಳಿ ಇನ್ನೊಬ್ಳು ಬಂದ್ಲಿ ಇಲ್ಲಿ. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ, ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ರೀನಾನ ಇಲ್ಲಿ ಹಾಕ್ಬೇಕೀಗ. ಪುಷ್ಪಾಳಷ್ಟು ಉದ್ದ ಇಲ್ಲಪ್ಪ ಅಂದ್ರ ರೀನಾ ಇಲ್ಲಿ ಬಂದ್ಲು. ರೀನಾ ನಮಿತಾಗಿಂತ ಉದ್ದ ಇದ್ದಾಳತ್ತ. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ, ಆದ್ರೆ ಪುಷ್ಪಾಳಷ್ಟು ಇಲ್ಲಪ್ಪ ಅಂದ್ರೆ ರೀನಾನ ಇಲ್ಲೇ ಹಾಕ್ಬೇಕು ನಾವೀಗ. ಹಾಕಿ ಇಲ್ಲಿ ಯಾರು ಅತಿ ಎತ್ತರ ಅಂತ ಕ್ವಶನ್ಸ್ನ ಕೇಳೋಣ. ಅತ್ಯಂತ ಎತ್ತರ ಇದ್ದವ್ರು ಯಾರು ಇಲ್ಲಿ? ಫಸ್ಟ್ಗೆ ಹಾಗಂದ್ರೆ ಮನುಷ್ಯ. ಹೀಗಾಗಿ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಮನುಷ್ಯ ಅತ್ಯಂತ ಎತ್ತರವಾಗಿದ್ದಾಳೆ. ಮನುಷ್ಯ, ಸಾರಿ ಮನುಷ್ಯ ಅಂತ ಬಂದ್ರೆ ಮನುಷ್ಯ. ಇನ್ನು ಅತ್ಯಂತ ಕಿರಿಯ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ ಕೇಳಿದ್ರಪ್ಪ ಅಂದ್ರೆ ನಮಿತಾ ಅತ್ಯಂತ ಕಿರಿಯ ವ್ಯಕ್ತಿ ಆಗ್ತಾಳೆ. ಅತ್ಯಂತ ಎತ್ತರವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಮನುಷ್ಯ ಅತ್ಯಂತ ಎತ್ತರವಾದ ವ್ಯಕ್ತಿ ಮನುಷ್ಯ ಆಗ್ತಾಳೆ. ಇದು FD 2018ರಲ್ಲಿ ಕೇಳಿದಂತ ಒಂದು ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್ PSI 2002ರಲ್ಲಿ ಒಂದು ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ನ ಕೇಳಿದಾನೆ. ಇದನ್ನ ಆನ್ಸರ್ ಮಾಡ್ರಿ ಇದನ್ನ. ಶುಕ್ರ ಗ್ರಹ ಬುಧ ಗ್ರಹಕ್ಕಿಂತ ಹೊಳಪಾಗಿದೆ. ನೆಕ್ಸ್ಟ್ ಕ್ವಶನ್ಸ್, ಬುಧ ಗ್ರಹ ಗುರು ಗ್ರಹಕ್ಕಿಂತ ಹೊಳಪಾಗಿಲ್ಲ. ಗುರು ಗ್ರಹ ಶುಕ್ರ ಗ್ರಹಕ್ಕಿಂತ ಹೊಳಪಾಗಿದೆ, ಆದರೆ ಪ್ಲೂಟೋಗಿಂತ ಹೊಳಪಾಗಿಲ್ಲ. ಹಾಗಾದ್ರೆ ಎಲ್ಲಕ್ಕಿಂತ ಹೊಳಪಾದದ್ದು ಯಾವುದು ಅಂತ ಕ್ವಶನ್ಸ್ ನ ಕೇಳಿದಾನೆ. ಆನ್ಸರ್ ಮಾಡ್ರಿ. ಶುಕ್ರ ಗ್ರಹ ಬುಧ ಗ್ರಹಕ್ಕಿಂತ ಹೊಳಪಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದು PSI 2002ರಲ್ಲಿ ಕೇಳಿದಂತ ಒಂದು ಕ್ವಶನ್ಸ್. ಶುಕ್ರ ಗ್ರಹ ಬುಧ ಗ್ರಹಕ್ಕಿಂತ ಹೊಳಪಾಗಿದೆ. ಶುಕ್ರ ಗ್ರಹ ಬಗ್ಗೆ ಮಾತಾಡಕತ್ತೀವಿ. ಶುಕ್ರ ಗ್ರಹ ಯಾವ ಗ್ರಹಕ್ಕಿಂತ ಹೊಳಪಾಗಿದೆ ಅಂತ ಹೇಳ್ತಾ ಇದ್ದಾರೆ? ಬುಧ ಗ್ರಹಕ್ಕಿಂತ ಹೊಳಪಾಗಿದೆ ಅಂತ. ಹೊಳಪಾಗಿದೆಯಪ್ಪ ಅಂದ್ರೆ ಶುಕ್ರ ಗ್ರಹ ಮೇಲಿರ್ಲಿ, ಬುಧ ಗ್ರಹ ಇಲ್ಲಿ ಕೆಳಗಿರ್ಲಿ. ನೆಕ್ಸ್ಟ್, ಬುಧ ಗ್ರಹ ಗುರು ಗ್ರಹಕ್ಕಿಂತ ಹೊಳಪಾಗಿಲ್ಲ. ನೋಡ್ರಿ, ಬುಧ ಗ್ರಹ ಗುರು ಗ್ರಹಕ್ಕಿಂತ ಹೊಳಪಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೊಳಪಾಗಿಲ್ಲ ಅಂದ್ರ ನಾನು ಎಲ್ಲಿ ಹಾಕ್ಬೇಕು ಈಗ ಗುರು ಗ್ರಹನ? ಬುಧ ಗ್ರಹ ಗುರು ಗ್ರಹಕ್ಕಿಂತ ಹೊಳಪಾಗಿಲ್ಲ. ಗುರು ಗ್ರಹ ಶುಕ್ರ ಗ್ರಹಕ್ಕಿಂತ ಹೊಳಪಾಗಿದೆ. ಗುರು ಗ್ರಹ ಶುಕ್ರ ಗ್ರಹಕ್ಕಿಂತ ಹೊಳಪಾಗಿದೆ, ಆದ್ರೆ ಪ್ಲೂಟೋಗಿಂತ ಹೊಳಪಾಗಿಲ್ಲ. ಈ ತರ ಕ್ವಶನ್ಸ್ ಬಂದಾಗ ಫಸ್ಟ್ಗೆ ಅಂತೂ ಶುಕ್ರ ಗ್ರಹ ಬುಧ ಗ್ರಹಕ್ಕಿಂತ ಹೊಳಪಾಗಿದೆ ಹಾಕಿದೀವಿ. ಇನ್ನು ಬುಧ ಗ್ರಹ ಗುರುಗ್ರಹಕ್ಕಿಂತ ಹೊಳಪಾಗಿಲ್ಲ. ಹೊಳಪಾಗಿಲ್ಲಪ್ಪ ಅಂದ್ರೆ ಇದು ಕೆಳಗಡೆನೇ ಇರಲಿ ಬುಧ ಗ್ರಹ. ನೆಕ್ಸ್ಟ್ ನೋಡ್ರಿ, ಗುರುಗ್ರಹ ಶುಕ್ರ ಗ್ರಹಕ್ಕಿಂತ ಹೊಳಪಾಗಿದೆ ಅಂತ. ಗುರುಗ್ರಹ ಶುಕ್ರ ಗ್ರಹಕ್ಕಿಂತ ಹೊಳಪಾಗಿದೆ ಅಂತ ಅಂದ್ರೆ ಗುರುಗ್ರಹ ಇಲ್ಲಿ ಬಂತು. ಆದರೆ ಪ್ಲೂಟೋಗಿಂತ ಹೊಳಪಾಗಿಲ್ಲ ಅಂತ. ಪ್ಲೂಟೋಗಿಂತ ಹೊಳಪಾಗಿಲ್ಲ ಅಂದ್ರೆ ಗುರುಗ್ರಹ, ಪ್ಲೂಟೋ ಎಲ್ಲಿ ಬರ್ಬೇಕು ಈಗ? ಫಸ್ಟ್ಗೆ ಬರ್ಬೇಕು ಪ್ಲೂಟೋ ಗ್ರಹ. ಹಾಗಾದ್ರೆ ಎಲ್ಲಕ್ಕಿಂತ ಹೊಳಪಾದದ್ದು ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ರು. ಎಲ್ಲಕ್ಕಿಂತ ಹೊಳಪಾಗಿದ್ದು ಯಾವುದು? ಪ್ಲೂಟೋ. ಹಾಗಾಗಿ ಫಸ್ಟ್ನೇದು ಯಾವ್ದಿದೆ? ಪ್ಲೂಟೋ ಇದೆ. ಪ್ಲೂಟೋ ಗ್ರಹ ಅತ್ಯಂತ ಹೊಳಪಾದ ಗ್ರಹ ಆಗಿದೆ. ಹೀಗಾಗಿ ಆಪ್ಷನ್ಸ್ 1 ರೈಟ್ ಆನ್ಸರ್ ಆಗ್ತದೆ. ಪ್ಲೂಟೋ ಗ್ರಹ ಅತ್ಯಂತ ಯಾವುದು ಹೊಳಪಾಗಿ ಇಲ್ಲದೆ ಇರುವಂತಹ ಗ್ರಹ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಬುಧ ಗ್ರಹ ಅತ್ಯಂತ ಹೊಳಪಾಗಿಲ್ಲ. ನೆಕ್ಸ್ಟ್ ಕ್ವಶನ್ಸ್, PSI 2006 exams ನಲ್ಲಿ ಕೇಳಿದಂತ ಒಂದು ಕ್ವಶನ್ಸ್. ಮೇಘನಾ ಸುಜಾತಾಗಿಂತ ಎತ್ತರ, ನತಾಶಾಗಿಂತ ಕುಳ್ಳಿ. ಇಂದಿರಾ ನತಾಶಾಗಿಂತ ಕುಳ್ಳಿ, ಆದರೆ ಮೇಘನಾಳಿಗಿಂತ ಉದ್ದ. ನತಾಶಾ ಎಲ್ಲರಿಗಿಂತ ಉದ್ದದ ಹುಡುಗಿ ಆಗಿದ್ದರೆ ಎಲ್ಲರಿಗಿಂತ ಕುಳ್ಳಿ ಹುಡುಗಿ ಯಾರು ಅಂತ ಕ್ವಶನ್ಸ್ ಕೇಳಿದಾರೆ. ನೋಡ್ರಿ, ಮೇಘನಾ ಸುಜಾತಾಗಿಂತ ಎತ್ತರ. ಮೇಘನಾ ಬಗ್ಗೆ ಮಾತಾಡಕತ್ತೀವಿ. ಮೇಘನಾ ಸುಜಾತಾಗಿಂತ ಎತ್ತರ, ನತಾಶಾಗಿಂತ ಕುಳ್ಳಿ ಅಂತ. ಅಂದ್ರೆ ಸುಜಾತ ಎಲ್ಲಿ ಬರ್ಬೇಕು ಈಗ? ಕೆಳಗಡೆ ಸುಜಾತ. ಮೇಘನಾ ಬಗ್ಗೆ ಮಾತಾಡತ್ತೀವಿ. ಮೇಘನಾ ಸುಜಾತಗಿಂತ ಮೇಘನಾ ಎತ್ತರ ಆಗ್ಯದಾಳ, ಆದ್ರೆ ನತಾಶಗಿಂತ ಕುಳ್ಳಿ ಅಂದ್ರೆ, ನತಾಶಗಿಂತ ಕುಳ್ಳಿ ಅಂದ್ರೆ ನತಾಶಾ ಎಲ್ಲಿ ಬರ್ಬೇಕು? ಇಲ್ಲಿ ಮೇಲೆ ಬರ್ಬೇಕು. ಮೇಘನಾ ನತಾಶಗಿಂತ ಕುಳ್ಳಿ ಅದಾಳ, ಸುಜಾತಗಿಂತ ಎತ್ತರ ಅದಾಳ. ನೆಕ್ಸ್ಟ್, ಇಂದಿರಾ ನತಾಶಗಿಂತ ಕುಳ್ಳಿ. ಇಂದಿರಾ ನತಾಶಗಿಂತ ಕುಳ್ಳಿ, ಆದ್ರೆ ಮೇಘನಾಳಗಿಂತ ಉದ್ದ. ಅಂದ್ರೆ ಇಂದಿರಾ ಎಲ್ಲಿ ಬರ್ಬೇಕು ಈಗ? ಇಂದಿರಾ ಇಲ್ಲಿ ಬರ್ಬೇಕು. ಇಂದಿರಾ ಏನತ್ತ? ನತಾಶಗಿಂತ ಕುಳ್ಳಿ ಅದಾಳತ್ತ, ಆದ್ರೆ ಮೇಘನಾಗಿಂತ ಎತ್ತರ ಅದಾಳತ್ತ. ಹಾಗಾದ್ರೆ ಇಂದಿರಾ ಎರಡನೇ ಪ್ಲೇಸ್ನ ಬರ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ಕುಳ್ಳಿ ಆದರೆ ಮೇಘನಾಳಿಗಿಂತ ಉದ್ದ. ನತಾಶೆ ಎಲ್ಲರಿಗಿಂತ ಉದ್ದದ ಹುಡುಗಿ. ಹೌದು, ಇಲ್ಲಿ ನತಾಶೆ ಅತ್ಯಂತ ಎತ್ತರದವಾದ ಹುಡುಗಿ ಆದ್ರೆ ಎಲ್ಲರಿಗಿಂತ ಕುಳ್ಳಿ ಹುಡುಗಿ ಯಾರು? ಕುಳ್ಳಿ ಹುಡುಗಿ ಯಾರದಾರ ಇಲ್ಲಿ ಕೊನೆಗೆ ಲಾಸ್ಟ್ ಯಾರದಾರ? ಸುಜಾತ. ಹಾಗಾದ್ರೆ ಅತ್ಯಂತ ಕುಳ್ಳಿ ಹುಡುಗಿ ಯಾರು ಅಂತ ಕ್ವಶನ್ ತಕ್ಕದಾಗ ಸುಜಾತ ಅತ್ಯಂತ ಕುಳ್ಳಿ ಹುಡುಗಿ ಆಗ್ತಾಳೆ. ಇದು PSI 2006 exams ನಲ್ಲಿ ಕೇಳಿದಂತ ಒಂದು ಕಂಪ್ಯಾರಿಸನ್ ಟೆಸ್ಟ್ ಮೇಲೆ ಕೇಳಿದಂತ ಒಂದು ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ಸ್, ಇನ್ನು PSI 2019ರಲ್ಲಿ ಒಂದು ಕ್ವಶನ್ಸ್ ನ ಕೇಳಿದಾನೆ. ಈ ಕ್ವಶನ್ಸ್ ಯಾವ ತರ ಇದೆ ನೋಡಿ. ರಮ್ಯಾ ರಶ್ಮಿಗಿಂತ ಅಂದವಾಗಿದ್ದಾಳೆ, ಆದರೆ ರೇಖಾಳಷ್ಟು ಅಂದವಾಗಿಲ್ಲ. ಹಾಗಾದರೆ ಇಲ್ಲಿ 4 ಆಪ್ಷನ್ಸ್ ಗಳಿದಾವು. ರಮ್ಯಾ ಯಾರಿಗಿಂತ ಅಂದವಾಗಿದ್ದಾಳೆ? ರಶ್ಮಿಗಿಂತ ಅಂದವಾಗಿದ್ದಾಳೆ. ಇವಳು ರಮ್ಯಾ. ರಮ್ಯಾ ಯಾರಿಗಿಂತ ಅಂದವಾಗಿದ್ದಾಳೆ? ರಶ್ಮಿಗಿಂತ ಅಂದವಾಗಿದ್ದಾಳೆ. ರಶ್ಮಿಗಿಂತ.
ಅಂದವಾಗಿದ್ದಾಳೆ ಅಂದ್ರೆ ಮೇಲೆ, ಆದರೆ ರೇಖಾಳಷ್ಟು ಅಂದವಾಗಿಲ್ಲ. ಅಂದ್ರೆ ರೇಖಾ ರಮ್ಯಾನ ಬಗ್ಗೆ ಮಾತಾಡ್ತಿದ್ದೇವೆ ನಾವು. ರಮ್ಯಾನ ಬಗ್ಗೆ ಹೇಳೋ ಹೊತ್ನ್ಯಾಗ ರಮ್ಯಾ ರಶ್ಮಿಗಿಂತ ಅಂದವಾಗಿದ್ದಾಳೆ, ಆದರೆ ರೇಖಾಳಷ್ಟು ಅಂದವಾಗಿಲ್ಲ ಅಂತಂತಂದಾಗ ರೇಖಾ ಎಲ್ಲಿ ತೊಗೊಂಬರಕಪ್ಪ ಅಂದ್ರ ಇಲ್ಲಿ ಮೇಲೆ ತೆಗೆದುಕೊಂಡ್ ಬರ್ಬೇಕು. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ ಗಳನ್ನ ಚೆಕ್ ಮಾಡ್ರಿ. ರಶ್ಮಿ ರಮ್ಯಾಳಷ್ಟು ಅಂದವಾಗಿಲ್ಲತ್ತ, ರಶ್ಮಿ ಈ ರಮ್ಯಾಳಷ್ಟು ಅಂದವಾಗಿಲ್ಲ, ಈ ಅಂದವಾಗಿಲ್ಲ ಇವ್ರು ಕೆಳಗೆ ಇದ್ದಾಳೆ, ಹೀಗಾಗಿ ರಶ್ಮಿ ಇಲ್ಲಿ ತಪ್ಪಾಗ್ತಾಳೆ. ಹೀಗಾಗಿ ಒಂದನೇ ಆಪ್ಷನ್ಸ್ ಹೋಯ್ತು. ರಶ್ಮಿ ರೇಖಾಳಿಗಿಂತ ಅಂದವಾಗಿದ್ದಾಳೆ. ರಶ್ಮಿ ರೇಖಾಳಿಗಿಂತ ಅಂದವಾಗ್ಲಾರ್ದಕ್ಕೇ ಇಲ್ಲಿ ರಶ್ಮಿ, ಹೀಗಾಗಿ ಇದು ಕೂಡ ತಪ್ಪಾಗ್ತದೆ. ರೇಖಾ ರಮ್ಯಾಳ ಅಷ್ಟು ಅಂದವಾಗಿಲ್ಲ, ರೇಖಾ ರಮ್ಯಾಳಷ್ಟು ಅಂದವಾಗಿಲ್ಲ, ಇಲ್ಲಿ ಅಂದವಾಗಿದ್ದವಳನ್ನೇ ರೇಖಾ, ಹೀಗಾಗಿ ಇದು ಕೂಡ ಹೋಯ್ತು. ನೆಕ್ಸ್ಟ್, ರಮ್ಯಾ ರೇಖಾಳಿಗಿಂತ ಅಂದವಾಗಿದ್ದಾಳೆ. ಓಕೆ, ಇಲ್ಲಿ ಒಂದು ಕ್ವಶನ್ಸ್ ಏನೋ ಮಿಸ್ಟೇಕ್ ಆಗಿದೆ. ಇದು ರಶ್ಮಿ ರಮ್ಯಾಳಷ್ಟು ಕರೆಕ್ಟ್ ಇದೆ, ಸಾರಿ, ಇದು ರಮ್ಯಾ ರೇಖಾಳಿಗಿಂತ ಅಂದವಾಗಿದ್ದಾಳೆ ಅಂತ ಹೇಳ್ತಾರೆ. ರಮ್ಯಾ ರೇಖಾಳಿಗಿಂತ ಅಂದವಾಗಿಲ್ಲ, ರಮ್ಯಾನೇ ಕಡಿಮೆ ಇದ್ದಾಳೆ. ಇವು ಒಂದೇ ಆಪ್ಷನ್ಸ್ ಕರೆಕ್ಟ್ ಕರೆಕ್ಟ್ ಅದನ್ನು ಚೆಕ್ ಮಾಡ್ರಿ. ರಶ್ಮಿ ರಮ್ಯಾಳಷ್ಟು ಅಂದವಾಗಿಲ್ಲ, ಕರೆಕ್ಟ್ ಇದೆಯಲ್ಲ. ಒಂದನೇ ಆಪ್ಷನ್ಸ್ ಏನಿದೆಪ್ಪ ಅಂದ್ರೆ ಅಂದ ಆಗಿಲ್ಲ ಅಂತ ಮೆನ್ಷನ್ ಮಾಡ್ಯಾರಲ್ಲ, ಆಪ್ಷನ್ಸ್ ಒಂದು ಕರೆಕ್ಟ್ ಆಗ್ತದೆ. ಇದಕ್ಕೆ ಯಾಕೆ ಒಂದು ಕರೆಕ್ಟ್ ಆಗ್ತದೆ ಚೆಕ್ ಮಾಡ್ರಿ. ರಶ್ಮಿ ರಮ್ಯಾಳಷ್ಟು ಅಂದವಾಗಿಲ್ಲ, ಅಂದವಾಗಿಲ್ಲ ಅಂತ ಹೇಳ್ಯಾರ. ರಮ್ಯಾಳಷ್ಟು ರಶ್ಮಿ ಅಂದವಾಗಿಲ್ಲ, ಅಂದವಾಗಿಲ್ಲ ಅಂದ್ರೆ ಹೌದು ಕರೆಕ್ಟ್ ಇದೆ, ರಶ್ಮಿ ಅಂದವಾಗೇ ಇಲ್ಲ ಅಲ್ಲಿ. ಹೀಗಾಗಿ ಒಂದನೇ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ ನೋಡ್ರಿ, ಒಂದನೇ ಆಪ್ಷನ್ಸ್ ಕರೆಕ್ಟ್ ಆಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಇವೆಲ್ಲ ನಾನು ಇಲ್ಲ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಿರ್ತೇನೆ, ನೀವು ನೋಡ್ಕೊಳ್ರಿ. 7 ಜನ ಮಿತ್ರರನ್ನ ಅವರ ಎತ್ತರ ಅನುಸಾರವಾಗಿ ನಿಲ್ಲಿಸಿದ. 7 ಜನ ಅವರ ಎತ್ತರ ಅನುಸಾರವಾಗಿ ನಿಲ್ಲಿಸಿದೆ. ಅವರಲ್ಲಿ ಜಿಯು ಎಗಿಂತ ಎತ್ತರ, ಆದರೆ ಈಗಿಂತ ಕಡಿಮೆ ಎತ್ತರ. ನಾನು ಇಲ್ಲಿ ಹೇಳ್ಕೊತ ಹೋಗಿರ್ತಲ್ಲ, ಆ ಸ್ಟೇಟ್ಮೆಂಟ್ ನ ಬರ್ಕೋತ ಹೋಗಿದೆ. 7 ಜನ ಅದರವರು ಅವ್ರನ್ನ ಎತ್ತರ ಅನುಸಾರವಾಗಿ ನಿಲ್ಲಿಸಿದೆ. ಅವರಲ್ಲಿ ಜಿಯು ಎಗಿಂತ ಎತ್ತರ, ಜಿಯು ಈ ಜಿ ಅದನತ್ತ ಅವ ಯಾರಿಗಿಂತ ಎತ್ತರ ಅದನತ್ತ, ಒಟ್ಟ ಎಗಿಂತ ಎತ್ತರ ಅದನ. ಸ್ವಲ್ಪ ಗ್ಯಾಪ್ ಹಾಕ್ಬಿಡ್ರಿ, ನಡು ಯಾರು ಬರ್ತಿರ್ತಾರೆ. ಜಿಯು ಎಗಿಂತ ಎತ್ತರ, ಆದರೆ ಈಗಿಂತ ಕಡಿಮೆ ಎತ್ತರದವನು. ಜಿ ಬಗ್ಗೆ ಮಾತಾಡಕ್ತೇವಿ, ಎಗಿಂತ ಎತ್ತರದನತ್ತ, ಆದ್ರ ಯಾರಿಗಿಂತ ಕಡಿಮೆ ಅದನತ್ತ, ಈಗಿಂತ ಕಡಿಮೆ ಎತ್ತರದವನಂದ್ರ ಇ ಇಲ್ಲಿ ಬರ್ಬೇಕು ಈಗ. ನೆಕ್ಸ್ಟ್, ಇಯು ಬಿಗಿಂತ ಕಡಿಮೆ ಎತ್ತರದವನು, ಇಯು ಬಿಗಿಂತ ಕಡಿಮೆ ಎತ್ತರದವನು, ಹೌದಾ? ಇಯು ಬಿಗಿಂತ ಕಡಿಮೆ ಎತ್ತರದವನು ಅಂತ ಹೇಳ್ತಾರೆ. ಬಿಗಿಂತ ಕಡಿಮೆ ಎತ್ತರದವನಪ್ಪ ಅಂದ್ರ ನನಗೆ ಬಿ ಎಲ್ಲಿ ಬರ್ಬೇಕು ಈಗ? ಈ ಮ್ಯಾಗ ಬರ್ಬೇಕು. ಬಿ ಎಲ್ಲಿ ಬರ್ಬೇಕು ಈಗ? ಈ ಮ್ಯಾಲೆ ಬಿ ಬರ್ಬೇಕು.
ನೆಕ್ಸ್ಟ್, ಸಿಯು ಎಗಿಂತ ಕಡಿಮೆ ಎತ್ತರದವನಾಗಿದ್ದು, ಸಿಯು ಎಗಿಂತ ಕಡಿಮೆ ಎತ್ತರದವನಾಗಿದ್ದು, ನನ್ಗ ಸಿಯು ಎಗಿಂತ ಕಡಿಮೆ ಎತ್ತರದವನಾಗಿದ್ದಾನಪ್ಪ ಅಂದ್ರ ಎಗಿಂತ ಕಡಿಮೆ ಎತ್ತರದವನ ಸಿ ಎಲ್ಲಿ ಬರ್ಬೇಕು? ಈಗ ಎಗಿಂತ ಕೆಳಗಡೆ ಬರ್ಬೇಕು. ನೆಕ್ಸ್ಟ್, ಎತ್ತರದವನಾಗಿದ್ದು ಎಫ್ಗಿಂತ ಹೆಚ್ಚು ಎತ್ತರದವನಾಗಿರ್ತಾರೆ. ಎಫ್ಗಿಂತ ಹೆಚ್ಚು, ಸಿ ಎವು ಸಿಗಿಂತ ಕಡಿಮೆ ಎತ್ತರದವನು ಮತ್ತೆ ಎಫ್ಗಿಂತ ಹೆಚ್ಚಿರ್ತಾನಪ್ಪ ಅಂದ್ರ ಎಫ್ ಎಲ್ಲಿ ತೊಂಬರ್ಬೇಕು? ನಾ ಈಗ ಎಫ್ ಎಲ್ಲಿ ತೊಂಬರ್ಬೇಕು? ಎಫ್ನ ಇಲ್ಲಿ ತೊಂಬರ್ಬೇಕು. ಈಗ ಎಫ್ ಈಗ ಎಷ್ಟು ಜನ ಆದ್ರ ನೋಡ್ರಿ, ಈಗ 1 2 3 4 5 6 ಆದ್ರು. ಇನ್ನೊಬ್ಬ ಒಂದನ್ನ ಡಿ ಅಂತೇಳಿ. ಸಿ ಬಗ್ಗೆ ಮಾತಾಡತ್ತಿದ್ದೀವಿ. ಸಿ ಯು ಎಗಿಂತ ಕಡಿಮೆ ಎತ್ತರದವನು, ಎಗಿಂತ ಸಿ ಕಡಿಮೆ ಎತ್ತರದವನು, ಯಾರಿಗಿಂತ ಎಫ್ಗಿಂತ ಹೆಚ್ಚು ಎತ್ತರದವನಾಗಿದ್ದಾನಪ್ಪ ಅಂದ್ರೆ ಸಿ ನ ಇಲ್ಲಿ ಕರೆಕ್ಟ್ ಇದೆ. ನೆಕ್ಸ್ಟ್, ಎಫ್ ಡಿಗಿಂತಲೂ ಎತ್ತರದವನು, ಎಫ್ ಡಿಗಿಂತಲೂ ಎತ್ತರದವನು. ಹಾಗಾದ್ರೆ ಎಫ್ ಡಿಗಿಂತ ಎತ್ತರದವನು ಅಂದ್ರೆ ಡಿ ಕೊನೆಗೆ ಬರ್ಬೇಕು ಈಗ. ಹಾಗಾದ್ರೆ ಸಾಲಿನ ಮಧ್ಯದಲ್ಲಿರುವವರು ಯಾರು ಅಂತ ಕ್ವಶನ್ಸ್ ತಕ. ಸಾಲಿನ ಮಧ್ಯದಲ್ಲಿರುವವರು ಯಾರು? ಈಗ ಈ ಕಡೆ 3 ಜನ, ಈ ಕಡೆ 3 ಜನ, ಮಧ್ಯದಲ್ಲಿರೋರು ಯಾರು ಈಗ? ಹಾಗಾದ್ರೆ ಎ. ರೈಟ್ ಆನ್ಸರ್ ಯಾವುದು? ಎ. ಮಧ್ಯದಲ್ಲಿರೋರು ಯಾರಪ್ಪ ಅಂದ್ರೆ ಎ. ಕೊನೆಯಲ್ಲಿರೋರು ಯಾರು ಅಂತ ಕ್ವಶನ್ ಕೊಡ್ತಾರ್ತಾನೆ. ಬಿ ಮತ್ತು ಇ, ಬಿ ಮತ್ತು ಡಿ, ಬಿ ಮತ್ತು ಎಫ್, ಎ ಮತ್ತು ಸಿ ಹಿಂಗ್ ಕೊಡ್ತಿರ್ತಾನೆ. ಕೊನೆಯಲ್ಲಿರೋರು ಬಿ ಮತ್ತು ಡಿ ಆಗಿರ್ತಾರೆ. ಈ ತರ ಏನೇ ಕ್ವಶನ್ ಕೊಟ್ಟು ಒಂದು ಕ್ವಶನ್ಸ್ ನ ಕೊಟ್ಟು ಆನ್ಸರ್ಸ್ ಏನಾದ್ರೂ ಕೇಳಲಕ್ಕ ನೀವು ಆನ್ಸರ್ಸ್ ಗಳನ್ನ ಬಿಡಿಸ್ಬೋದು. ಬಟ್ ಇಲ್ಲಿ ಹಾಕು ಮ್ಯಾಪ್ ಬರೀ ಇಷ್ಟೇ, ಒಂದೇ ಒಂದು ಏರೋ ಮಾರ್ಕ್ ಮೇಲೆ ಈ ಕ್ವಶನ್ಸ್ ಗಳನ್ನ ಬಿಡಿಸ್ಕೊತ ಹೋಗ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ಎಲ್ಲ ಅಫಿಷಿಯಲ್ ಕ್ವಶನ್ಸ್ ಗಳೇ ರೀ. Next questions, A B C D ಮತ್ತು ಇ ಇವರು 5 ಜನ ಉದ್ಯಮಿಗಳಿದ್ದಾರೆ. ಆ 5 ಜನ ಉದ್ಯಮಿಗಳು ಬಿ ಯು ಇಗಿಂತ ಶ್ರೀಮಂತನಾಗಿದ್ದು ಸಿಗಿಂತ ಶ್ರೀಮಂತನಲ್ಲ, ಡಿ ಯು ಸಿಗಿಂತ ಶ್ರೀಮಂತ. ಅವರೆಲ್ಲರಲ್ಲಿ ಎ ಯು ಅತ್ಯಂತ ಶ್ರೀಮಂತನೂ ಅಲ್ಲ, ಎಲ್ಲರಿಗಿಂತ ಕಡಿಮೆ ಶ್ರೀಮಂತನೂ ಅಲ್ಲ. ಐವರು ಸ್ನೇಹಿತರಲ್ಲಿ ಅತ್ಯಂತ ಕಡಿಮೆ ಶ್ರೀಮಂತನು ಯಾರು ಅಂತ ಕ್ವಶನ್ಸ್ ಇದೆ. ಕೊಟ್ಟಾಗ ನೀವೇನ್ ಮಾಡಕಪ್ಪ ಅಂದ್ರೆ 5 ಜನ ಉದ್ಯಮಿಗಳಿದಾರ. ಅದ್ರಾಗ ಒಂದನೇ ಸ್ಟೇಟ್ಮೆಂಟ್ ಏನ್ ಕೊಟ್ಟಾರ? ಬಿ ಯು ಇಗಿಂತ ಶ್ರೀಮಂತನಾಗಿದ್ದು, ಬಿ ಇಲ್ಲೊಬ್ಬ ಬಿ ಬಂದ, ಅವ ಯಾರಿಗಿಂತ ಶ್ರೀಮಂತದಾನಂತ ಈಗಿಂತ ಶ್ರೀಮಂತನ, ಅಂದ್ರೆ ಬಿ ಕೆಳಗಡೆನೆ ಇ ಬರ್ಬೇಕು ಈ ಕೊಟ್ಟ. ನೆಕ್ಸ್ಟ್ ಶ್ರೀಮಂತನಾಗಿದ್ದು ಶ್ರೀ ಬಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬಿ ಯು ಈಗಿಂತ ಶ್ರೀಮಂತನಾಗಿದ್ದು ಸಿಗಿಂತ ಶ್ರೀಮಂತನಲ್ಲ ಅಂದ್ರ ಬಿಗಿಂತನೂ ಶ್ರೀಮಂತರು ಯಾರಾಗ್ತಾನ ಅಂದ್ರ ಸಿ ಆಗ್ತಾನೆ. ಸಿಗಿಂತ ಶ್ರೀಮಂತನಲ್ಲ ಬಿ, ಆದ್ರ ಈಗಿಂತ ಶ್ರೀಮಂತ. ನೆಕ್ಸ್ಟ್ ಡಿ ಯು ಸಿಗಿಂತ ಶ್ರೀಮಂತ, ಡಿ ಯು ಸಿಗಿಂತ ಶ್ರೀಮಂತ.
ಡಿಯು ಸಿಗಿಂತ ಶ್ರೀಮಂತಪ್ಪ ಅಂದ್ರ ಡಿ ಎಲ್ಲಿ ಬರ್ಬೇಕು? ಇಲ್ಲಿ ಬರ್ಬೇಕು. ಡಿ ಇಲ್ಲಿ ಬರ್ಬೇಕು. ಇಲ್ಲಿ ಬಂದ 4 ಜನ ಈಗ ಆಲ್ರೆಡಿ ಆದ್ರು. ನೆಕ್ಸ್ಟ್ ನೋಡ್ರಿ, ಕ್ವಶನ್ಸ್ ಏನ್ ಕೇಳ್ಯಾರ ಮುಂದ, ಎ ಯು ಅತ್ಯಂತ ಶ್ರೀಮಂತನೂ ಅಲ್ಲ, ಎಲ್ಲರಿಗಿಂತ ಕಡಿಮೆ ಶ್ರೀಮಂತನೂ ಅಲ್ಲ. ಹಾಗಾದ್ರೆ ಎ ಇಲ್ಲಿ ಬರಂಗಿಲ್ಲ, ಫಸ್ಟ್ನೇ ಸ್ಟೇಜ್ದಾಗ ಬರಲ್ಲ, ಅತ್ಯಂತ ಎಲ್ಲರಿಗಿಂತ ಶ್ರೀಮಂತನೂ ಅಲ್ಲತ್ತ, ಮತ್ತ ಎಲ್ಲರಿಗಿಂತ ಕಡಿಮೆ ಶ್ರೀಮಂತನು ಅಂದ್ರ ಇಲ್ಲಿ ಬರಂಗಿಲ್ಲ ಅವ. ಹಾಗಾದ್ರೆ ಎನ ಎಲ್ಲಿ ಹಾಕ್ಬೇಕಾಗ್ತದಪ್ಪ ಅಂದ್ರ ಇಲ್ಲಿ ಹಾಕ್ಬೇಕಾಗ್ತದೆ. ಎ ಅತ್ಯಂತ ಶ್ರೀಮಂತನೂ ಆಗ್ಲಿಲ್ಲ, ಮತ್ತ ಎಲ್ಲರಿಗಿಂತ ಅತ್ಯಂತ ಕಡಿಮೆ ಶ್ರೀಮಂತನೂ ಅಲ್ಲ. ಅತ್ಯಂತ ಕಡಿಮೆ ಶ್ರೀಮಂತನಂದ್ರ ಇವನ್ಕಿಂತ ಸ್ವಲ್ಪ ಏನಾಗಿರ್ತಾನಪ್ಪ, ಶ್ರೀಮಂತ ಇರ್ತಾನ ಅಷ್ಟೇ, ಫುಲ್ ಕಡಿಮೆ ಶ್ರೀಮಂತನಲ್ಲ. ಅಂದ್ರೆ ಎ ಇಲ್ಲಿ ಬರ್ಬೇಕು. ಹಾಗಾದ್ರೆ ಐವರ ಸ್ನೇಹಿತರಲ್ಲಿ ಅತ್ಯಂತ ಕಡಿಮೆ ಶ್ರೀಮಂತ ಯಾರು ಅಂತ ಕ್ವಶನ್ಸ್ ಕೇಳಿದಾನೆ. ಇಲ್ಲಿ ಕಡಿಮೆ ಶ್ರೀಮಂತ ಯಾರಪ್ಪ ಅಂದ್ರೆ ಈಗ ಇ ಆಟೋಮೆಟಿಕ್ ರೈಟ್ ಆನ್ಸರ್ ಆಗ್ತಾನೆ. ಆಪ್ಷನ್ಸ್ 2 ರೈಟ್ ಆನ್ಸರ್ ಆಗ್ತದೆ. ಇ ಅತ್ಯಂತ ಕಡಿಮೆ ಶ್ರೀಮಂತ ಯಾರು ಅಂತ ಬಂದ. ಹೌದಾ? ಇನ್ನ ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, PSI 2007ರಲ್ಲಿ ಈ ತರ ಒಂದು ಕ್ವಶನ್ಸ್ ನ ಕೇಳಿದಾನೆ. ಮತ್ತೆ ಅಂಜಲಿ ಪೂಜಾಳಿಗಿಂತ ಹಿರಿಯಳು, ಆದರೆ ಪೂಜಾ ರಶ್ಮಿಗಿಂತ ಹಿರಿಯಳಲ್ಲ. ಅಂಜಲಿ ಪೂಜಾಳಿಗಿಂತ ಹಿರಿಯಳು, ಆದರೆ ಪೂಜಾ ರಶ್ಮಿಗಿಂತ ಹಿರಿಯಳಲ್ಲ. ಅಂಜಲಿ ಪೂಜಾಳಿಗಿಂತ ಹಿರಿಯಳು. ನೋಡ್ರಿ, ಅಂಜಲಿ ಬಗ್ಗೆ ಮಾತಾಡಕತ್ತೀವಿ. ಅಂಜಲಿ ಯಾರಿಗಿಂತ ಹಿರಿಯಳು? ಪೂಜಾಳಗಿಂತ ಹಿರಿಯಳು. ಅಂಜಲಿ ಪೂಜಾಳಗಿಂತ ಹಿರಿಯಳು, ಆದರೆ ಪೂಜಾ ರಶ್ಮಿಗಿಂತ ಹಿರಿಯಳಲ್ಲ. ಅಂಜಲಿ ಪೂಜಾಳಗಿಂತ ಹಿರಿಯಳು, ಆದರೆ ಪೂಜಾ ರಶ್ಮಿಗಿಂತ ಹಿರಿಯಳಲ್ಲ. ಪೂಜಾ ರಶ್ಮಿಗಿಂತ ಹಿರಿಯಳಲ್ಲಪ್ಪ ಅಂದ್ರೆ ರಶ್ಮಿ ಇಲ್ಲಿ ಬರ್ಬೇಕು. ಈಗ ರಶ್ಮಿ ಇಲ್ಲಿ ಬರ್ಬೇಕು. ಪೂಜಾ ರಶ್ಮಿಗಿಂತ ಹಿರಿಯಳಲ್ಲ. ರಶ್ಮಿಯು ಪೂಜಾಳಗಿಂತ ಹಿರಿಯಳು, ಆದರೆ ಅಂಜಲಿಗಿಂತ ಹಿರಿಯಳಲ್ಲ. ನೋಡ್ರಿ, ರಶ್ಮಿಯು ಪೂಜಾಳಗಿಂತ ಹಿರಿಯಳು, ಆದರೆ ಅಂಜಲಿಗಿಂತ ಹಿರಿಯಳಲ್ಲ. ಈ ಮೂವರಲ್ಲಿ ಯಾರು ಹಿರಿಯರು ಅಂತ ಕ್ವಶನ್ಸ್ ಇದೆ. ಯಾರು ಹಿರಿಯರಾಗ್ತಾರೆ ಇಲ್ಲಿ? ಫಸ್ಟ್ನೇದವ್ರು ಯಾರಾದಾರ ಇಲ್ಲಿ? ಅಂಜಲಿ. ಹಾಗಾದ್ರೆ ಅತ್ಯಂತ ಎತ್ತರದವ್ರು ಯಾರಪ್ಪ ಅಂದ್ರೆ ಅಂಜಲಿ ಅತ್ಯಂತ ಎತ್ತರ. ಅತ್ಯಂತ ಕಡಿಮೆ ಎತ್ತರದವ್ರು ಯಾರಪ್ಪ ಅಂದ್ರೆ ಪೂಜಾ ಅತ್ಯಂತ ಕಡಿಮೆ ಎತ್ತರದವರು. ಮಧ್ಯದಲ್ಲಿರೋರು ರಶ್ಮಿ ಆಗ್ತಾರೆ. ಅಂಜಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಆಶೀಶನು ಗೋವಿಂದಾನಿಗಿಂತ ಭಾರವಾಗಿದ್ದಾನೆ, ಮೋಹಿತನು ಜಾಕಿಗಿಂತ ತೂಕದಲ್ಲಿ ಕಡಿಮೆ ಇದ್ದಾನೆ, ಪವನನು ಜಾಕಿಗಿಂತ ಭಾರವಾಗಿದ್ದಾನೆ, ಆದರೆ ಗೋವಿಂದನಿಗಿಂತ ಕಡಿಮೆ ತೂಕ ಹೊಂದಿದ್ದಾನೆ. ಇವರಲ್ಲಿ ಭಾರವಾಗಿರುವವರು ಯಾರು ಅಂತ ಕ್ವಶನ್ಸ್ ಇದೆ. ಅತ್ಯಂತ ಭಾರವಾಗಿರುವವರು ಯಾರು? ಆಶೀಶನು ಗೋವಿಂದನಿಗಿಂತ ಭಾರವಾಗಿದ್ದಾನೆ. ಇಲ್ಲಿ ಬರ್ಕೋತ ಹೋಗುವುದಷ್ಟೇ. ಆಶೀಶನು ಯಾರಿಗಿಂತ? ಗೋವಿಂದನಿಗಿಂತ ಭಾರವಾಗಿದ್ದಾನೆ. ಆಶೀಶನು ಗೋವಿಂದನಿಗಿಂತ ಭಾರವಾಗಿದ್ದಾನಪ್ಪ ಅಂದ್ರ ಇಲ್ಲಿ ಗೋವಿಂದ.
ಮೋಹಿತನು ಜಾಕ್ಗಿಂತ ತೂಕದಲ್ಲಿ ಕಡಿಮೆ ಇದ್ದಾನೆ. ಬಿಡ್ರಿ, ಮೋಹಿತನು ಜಾಕ್ಗಿಂತ ತೂಕದಲ್ಲಿ ಕಡಿಮೆ ಇದ್ದಾನೆ. ಪವನನು ಜಾಕ್ಗಿಂತ ಭಾರವಾಗಿದ್ದಾನೆ, ಆದರೆ ಗೋವಿಂದನಿಗಿಂತ ಕಡಿಮೆ ತೂಕ ಹೊಂದಿದ್ದಾನೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಗೋವಿಂದ ನಮ್ಗೆ ಒಂದು ರಿಲೇಷನ್ಸ್ ಸಿಕ್ಕೋರ್ ಬೇಕು ನನಗೆ. ಇಲ್ಲೊಂದು ಸಿಕ್ತು ನನ್ನ ರಿಲೇಷನ್ಸ್ ಏನಪ್ಪಾ ಅಂದ್ರೆ ಪವನನು ಜಾಕಗಿಂತ ಭಾರವಾಗಿದ್ದಾನೆ, ಆದರೆ ಗೋವಿಂದನಿಗಿಂತ ಕಡಿಮೆ. ಅಂದ್ರೆ ಪವನ್ ಬಂದ ಇಲ್ಲಿ, ಪವನ ಯಾರಿಗಿಂತ ಭಾರವಾಗಿದ್ದಾನಂತ? ಜಾಕಗಿಂತ ಭಾರವಾಗಿದ್ದಾನೆ. ಅಂದ್ರೆ ಪವನ್ ಇಲ್ಲಿ ಬರ್ಬೇಕು. ಈಗ ಪವನ ಜಾಕ್ಗಿಂತ ಭಾರವಾಗಿದ್ದಾನೆ ಅಂದ್ರೆ ಜಾಕ್ ಇಲ್ಲಿ ಬರ್ಬೇಕು. ಪವನನು ಜಾಕ್ಗಿಂತ ಭಾರವಾಗಿದ್ದಾನೆ, ಆದರೆ ಗೋವಿಂದನಿಗಿಂತ ಕಡಿಮೆ ತೂಕ ಹೊಂದಿದ್ದಾನೆ. ಗೋವಿಂದನಿಗಿಂತ ಕಡಿಮೆ ತೂಕ ಹೊಂದಿದ್ದಾನೆ ಅಂದ್ರೆ ಪವನ್ ಇಲ್ಲೇ ಬರ್ಬೇಕು, ಜಾಕ್ ಇಲ್ಲೇ ಬರ್ಬೇಕು. ನೆಕ್ಸ್ಟ್ ಇಲ್ಲಿ ಹಿಂದೊಂದು ಸ್ಟೇಟ್ಮೆಂಟ್ ಬಿಟ್ಟಿದ್ದೇವೆ ಮತ್ತ, ಮೋಹಿತನು ಜಾಕ್ಗಿಂತ ತೂಕದಲ್ಲಿ ಕಡಿಮೆ ಇದ್ದಾನೆ. ಮೋಹಿತನು ಜಾಕ್ಗಿಂತ ತೂಕದಲ್ಲಿ ಕಡಿಮೆ ಇದ್ದಾನೆ ಅಂದ್ರೆ ಮೋಹಿತ ಇಲ್ಲಿ ಬರ್ಬೇಕು, ಈಗ ಜಾಕ್ಗಿಂತ ಕೆಳಗಡೆ ಬರ್ಬೇಕು ಮೋಹಿತ. ಹಾಗಾದರೆ ಕಡಿಮೆ ತೂಕದಲ್ಲಿ ಹೊಂದಿದ್ದಾನೆ. ಇವರಲ್ಲಿ ಭಾರವಾಗಿರುವವರು ಯಾರು ಅಂತ ಕ್ವಶನ್ಸ್ ಇದೆ. ಅತ್ಯಂತ ಭಾರವಾಗಿರುವವರು ಯಾರು ಅಂತ ಕ್ವಶನ್ಸ್ ಬೇಕಾದ್ರೆ ಇಲ್ಲಿ ಫಸ್ಟ್ ಯಾರಿದ್ದಾನೆ? ಆಶೀಶ. ಹಾಗಾಗಿ ಅತ್ಯಂತ ಭಾರವಾಗಿರುವವನು ಯಾರಪ್ಪ ಅಂದ್ರೆ ಆಶೀಶನು ಅತ್ಯಂತ ಭಾರವಾಗಿದ್ದಾನೆ, ಆಪ್ಷನ್ ಸಿ. ಓಕೆ, ಇಲ್ಲಿ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಉಷಾಳು ಕಮಲಾಳಿಗಿಂತ ಜೋರಾಗಿ ಓಡುತ್ತಾಳೆ, ಪ್ರೀತಿಯು ಸ್ವಾತಿಗಿಂತ ನಿಧಾನಕ್ಕೆ ಓಡುತ್ತಾಳೆ, ಸ್ವಾತಿಯು ಕಮಲಾಳಿಗಿಂತ ನಿಧಾನಕ್ಕೆ ಓಡುತ್ತಾಳೆ. ಇವರಲ್ಲಿ ಯಾರು ಅತಿ ನಿಧಾನಕ್ಕೆ ಓಡುತ್ತಾರೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ನೀವು ಎಷ್ಟೇ ಕ್ವಶನ್ಸ್ ಬಿಡಿಸಿದ್ರು ಇವು ಇದೇ ತರ ಬರುವ, ಇದ್ರಾಗ ಏನು ಚೇಂಜಸ್ ಅಂತೂ ಆಗಲ್ಲ. ಚೇಂಜಸ್ ಅಂದ್ರೆ ಒಂದೆರಡು ಅಗಳೆ ಕ್ವಶನ್ಸ್ ಗಳು ನೋಡಿದ್ರಿ. ಉಷಾಳು ಕಮಲಾಳಿಗಿಂತ ಜೋರಾಗಿ ಓಡುತ್ತಾಳೆ. ಉಷಾಳು ಯಾರಿಗಿಂತ ಓಡ್ತಾಳಂತ? ಕಮಲಾಳಿಗಿಂತ ಜೋರಾಗಿ ಓಡ್ತಾಳೆ. ಫಸ್ಟ್ಗೆ ಉಷಾ ನೋಡಿದ್ರು, ಉಷಾ ಯಾರಿಗಿಂತ? ಕಮಲಾಳಗಿಂತ. ಕಮಲ ಕೆಳಗಡೆ ಬರ್ಬೇಕು, ಕಮಲಾಳಗಿಂತ ಜೋರಾಗಿ ಓಡ್ತಾಳೆ. ಪ್ರೀತಿಯು ಸ್ವಾತಿಗಿಂತ ನಿಧಾನಕ್ಕೆ ಓಡ್ತಾಳೆ. ಇಲ್ಲಿ ನಮ್ಮ ಸ್ಟೇಟ್ಮೆಂಟ್ ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಮಲಾಗೊಂದು ಮತ್ತು ಉಷಾ ನಡುವೆ ಬಿಟ್ಟು ಬಿಟ್ರೆ ಅದನ್ನು. ನೆಕ್ಸ್ಟ್ ಇಲ್ಲಿ ಹೋಗ್ತೊಂಡ್ರಿ, ಸ್ವಾತಿಯು ಕಮಲಾಳಗಿಂತ ನಿಧಾನಕ್ಕೆ ಓಡ್ತಾಳೆ. ಸ್ವಾತಿಯು ಕಮಲಾಳಗಿಂತ ನಿಧಾನ ಓಡ್ತಾಳಪ್ಪ ಅಂದ್ರೆ ಸ್ವಾತಿ ಕೆಳಗಡೆ ಬರ್ಬೇಕು. ಈಗ ಕಮಲಾಳಗಿಂತ ನಿಧಾನ ಅಂದ್ರೆ ಸ್ವಾತಿ ಕೆಳಗಡೆ. ನೆಕ್ಸ್ಟ್ ಒಂದು, ಪ್ರೀತಿಯು ಸ್ವಾತಿಗಿಂತ ನಿಧಾನಕ್ಕೆ ಓಡ್ತಾಳ. ಆಕೆನೇ ನಿಧಾನಕ್ಕೆ ಓಡ್ತಾಳ, ಆ ಪ್ರೀತಿಯು ಸ್ವಾತಿಗಿಂತ ನಿಧಾನಕ್ಕೆ ಯಾಕೆ ಓಡ್ತಾಳೆ ಅಂದ್ರೆ ಪ್ರೀತಿ ಎಲ್ಲಿ ಬರ್ಬೇಕಪ್ಪ ಅಂದ್ರೆ ಕೆಳಗಡೆ ಬರ್ಬೇಕು. ಪ್ರೀತಿ ಓಡ್ತಾಳೆ. ಇವರಲ್ಲಿ ಅತಿ ನಿಧಾನಕ್ಕೆ ಯಾರು ಓಡ್ತಾರೆ ಅಂತ ಕ್ವಶನ್ಸ್ ಇದೆ. ಅತ್ಯಂತ ಕಡಿಮೆ ನಿಧಾನಕ್ಕೆ ಓಡುವವರು ಯಾರಿಲ್ಲಿ? ಪ್ರೀತಿ. ಹೀಗಾಗಿ ಉಷಾ ಅತ್ಯಂತ ನಿಧಾನಕ್ಕೆ ಯಾರು ಓಡ್ತಾರೆ ಅಂತ ಕ್ವಶನ್ಸ್ ಕೇಳ್ತಾರೆ. ಇಲ್ಲಿ ನಿಧಾನಕ್ಕೆ ಓಡುವವರು ಅಂದ್ರೆ ಪ್ರೀತಿ ನಿಧಾನಕ್ಕೆ ಓಡ್ತಾಳೆ. ಇಲ್ಲಿ ಅತಿ ಹೆಚ್ಚು ಯಾರು ಓಡ್ತಾರಪ್ಪ ಅಂದ್ರೆ ಉಷಾ ಅತಿ ಹೆಚ್ಚು ಓಡ್ತಾಳೆ. ನಿಧಾನ ಅಂತ ಕ್ವಶನ್ಸ್ ಕೇಳ್ತಾರೆ. ನಿಧಾನ ಅಂದ್ರೆ ಪ್ರೀತಿ, ಜೋರಾಗಿ ಅಂದ್ರೆ ಯಾರಪ್ಪ ಅಂದ್ರೆ ಉಷಾ. ನೆಕ್ಸ್ಟ್, ಈ ತರ ಹಿಂದಿನ ಕ್ವಶನ್ಸ್ ತಗೋ ಬಂದಾಗ ಇದೇ ತರ ನಾವು ಬಿಡಿಸ್ತೀವಿ. ಟಿ ಯು ಎಸ್ ಗಿಂತ ಎತ್ತರವಾಗಿದ್ದಾನೆ. ಟಿ ಯು ಯಾರಿಗಿಂತ ಎತ್ತರವಾಗಿದ್ದಾನಂತ? ಎಸ್ ಗಿಂತ ಎತ್ತರವಾಗಿದ್ದಾನೆ. ಎಂ ಯು ಎಸ್ ಗಿಂತ ಕುಳ್ಳಗಿದ್ದಾನೆ, ಆದರೆ ಎಲ್ ಗಿಂತ ಎತ್ತರವಾಗಿದ್ದಾನೆ. ಟಿ ಯು ಪಿ ಗಿಂತ ಕುಳ್ಳಗಿದ್ದಾನೆ. ಇವರನ್ನೆಲ್ಲ ಎತ್ತರಕ್ಕನುಗುಣವಾಗಿ ಒಂದೇ ಸಾಲಿನಲ್ಲಿ ನಿಲ್ಲಿಸಿದಾಗ ಮಧ್ಯದಲ್ಲಿ ಯಾರು ಬರ್ತಾರೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಟಿ ಯು ಎಸ್ ಗಿಂತ ಎತ್ತರವಾಗಿದ್ದಾನೆ. ಟಿ ಯು ಎಸ್ ಗಿಂತ ಎತ್ತರವಾಗಿದ್ದಾನೆ. ಇಲ್ಲಿ ಈ ಟಿ ಯು ಯಾರಿಗಿಂತ ಎತ್ತರವಾಗಿದ್ದಾನೆ? ಎಸ್ ಗಿಂತ ಎತ್ತರವಾಗಿದ್ದಾನೆ. ಎಂ ಯು ಎಸ್ ಗಿಂತ ಕುಳ್ಳಗಿದ್ದಾನೆ. ಎಂ ಯು ಎಸ್ ಗಿಂತ ಕುಳ್ಳಗಿದ್ದಾನೆ ಅಂದ್ರೆ ಎಂ ಎಲ್ಲಿ ಬರಬೇಕು? ಎಸ್ ಗಿಂತ ಕುಳ್ಳಗಿದ್ದಾನೆ. ಆದರೆ ಎಲ್ ಗಿಂತ ಎತ್ತರವಾಗಿದ್ದಾನೆ. ಎಂ ಬಗ್ಗೆ ಮಾತಾಡತ್ತೇವಿ, ಎಸ್ ಗಿಂತ ಕುಳ್ಳಗಿದ್ದಾನಂತ, ಎಲ್ ಗಿಂತ ಎತ್ತರ ಆಗ್ಯಾನಂದ್ರ ಎಲ್ ಅನ್ನ ಕೆಳಗಡೆ ತೊಗೊಂಬರ್ಬೇಕು, ಎಂ ಮೇಲೆ ಇರ್ತಾನ ಆಟೋಮೆಟಿಕ್. ಟಿ ಯು ಪಿ ಗಿಂತ ಕುಳ್ಳಗಿದ್ದಾನೆ. ಟಿ ಯು ಪಿ ಗಿಂತ ಕುಳ್ಳಗಿದ್ದಾನೆ ಇವ್ರನ್ನೆಲ್ಲ ಅಂದ್ರೆ ಟಿ ಯು ಪಿ ಗಿಂತ ಕುಳ್ಳಗಿದ್ದಾನಪ್ಪ ಅಂದ್ರೆ ಪಿ ಎಲ್ಲಿ ಬರ್ಬೇಕು? ಈಗ ಮ್ಯಾಲೆ ಬರ್ಬೇಕು. ಪಿ ಮೇಲೆ ಬಂದ್ಬಿಡ್ತಾನೆ. ಇವರನ್ನೆಲ್ಲ ಎತ್ತರಕ್ಕನುಗುಣವಾಗಿ ಒಂದೇ ಸಾಲಿನಲ್ಲಿ ನಿಲ್ಲಿಸಿದಾಗ ಮಧ್ಯದಲ್ಲಿ ಯಾರು ಬರುತ್ತಾರೆ ಅಂತ ಕ್ವಶನ್ಸ್ ಇದೆ. ಮಧ್ಯದಲ್ಲಿ ಬರೋರು ಯಾರು? ಈ ಕಾಡಿ ಇಬ್ರು, ಈ ಕಾಡಿ ಇಬ್ರು. ಮಧ್ಯದಲ್ಲಿ ಯಾರು ಬಂದ್ರು? ಈಗ ಎಸ್ ಬಂದ. ಹೀಗಾಗಿ ಮಧ್ಯದಲ್ಲಿ ಬರೋರು ಯಾರಪ್ಪ ಅಂದ್ರೆ ಎಸ್. ಇನ್ನು ನೆಕ್ಸ್ಟ್, ಇವರುಗಳಲ್ಲಿ ಯಾರು ಅತ್ಯಂತ ಕುಳ್ಳಗಿದ್ದಾರೆ ಅಂತ ಕ್ವಶನ್ಸ್ ಇದೆ. ಅತ್ಯಂತ ಕುಳ್ಳಗಿರೋರು ಯಾರಪ್ಪ ಅಂತಂದ್ರಾಗ ಅತ್ಯಂತ ಕುಳ್ಳವಾಗಿರೋರು ಯಾರು ಅಂದ್ರೆ ಎಲ್ ಅತ್ಯಂತ ಕುಳ್ಳಗಿದ್ದಾನೆ. ಅತ್ಯಂತ ಎತ್ತರ ಇರೋರು ಯಾರು ಅಂತ ಕ್ವಶನ್ಸ್ ನ ಕೇಳಿದ್ರಪ್ಪ ಅಂದ್ರ ಪಿ ಅತ್ಯಂತ ಎತ್ತರವಾಗಿರ್ತಿದ್ದ. ಓಕೆ, ಈ ತರ ಇವನ್ನ ನಾನು ಈಗ ಒಂದು 7-8 ಕ್ವಶನ್ಸ್ ಬಿಡಿಸಿರ್ಬೋದು. ಎಲ್ಲಾ ಕ್ವಶನ್ಸ್ಗಳು ನಿಮ್ಗೆ ನೀಟಾಗಿ ಒಂದೇ ಕಡೆ ಇನ್ನೂ ಸಾಕಷ್ಟು ಕ್ವಶನ್ಸ್ಗಳು ಬಿಡಿಸ್ಕೋಬಹುದ್ರಿ. ಇವು ಅಫಿಷಿಯಲ್ ಕ್ವಶನ್ಸ್ಗಳನ್ನ ಅಷ್ಟೇ ತಗೊಂಡು ಕ್ವಶನ್ ಹೇಳಿದೀನಿ. 1, ಇದು 2, 3, 4, 5, 6, 7, 8, 9, 10, 11. ಇಷ್ಟು ಕ್ವಶನ್ಸ್ಗಳನ್ನ ಇವಕ್ಕನ್ನ ಏನ್ ಮಾಡಿದ್ನಪ್ಪ ಅಂದ್ರ ಹೇಳಿದೀನಿ. ಭಾಳ ಏನಿಲ್ಲ, ಒಂದೇ ಒಂದು ಈ ತರ ನಾ ಏನ್ ಇದ್ರ ಒಳಗಡೆ ಯಾವುದೇ ಕ್ಯಾಲ್ಕುಲೇಷನ್ಸ್ ಮಾಡಲಿಲ್ಲ, ಏನೂ ಇಲ್ಲ, ಒಂದೇ ಒಂದು ಎರೋ ಮಾರ್ಕ್ ಮ್ಯಾಲೆ ಎತ್ತರ ಐತ್ಲಪ್ಪ ಅಂದ್ರ ಅಥವಾ ಎತ್ತರ ಕುಳ್ಳಿ ಅಂತಂದಾಗ ಈ ತರ ನೀವು ಹಾಕೋತ ಹೋಗ್ಬೇಕು. ಎತ್ತರ ಇದ್ದವ್ರ ಮೇಲೆ ಬರ್ಕೋತ ಹೋಗ್ಬೇಕು, ಕುಳ್ಳಿದ್ದವ್ರನ್ನ ಕೆಳಗಡೆ ಬರ್ಕೋತ. ಈಗ ಲೆಸ್ಸರ್ ದಾನ ಗ್ರೇಟರ್ ದಾನ ಇವಕ್ಕೂ ಹಿಂಗ ಹಾಕೋತ ಹೋಗ್ಬೇಕು, ಇವಕ್ಕೆಲ್ಲ ಕನ್ಫ್ಯೂಸ್ ಆಗ್ತಿರ್ತಾವ, ಏನು ಬೇಡ, ಸುಮ್ಮನೆ ಒಂದ್ ಏರೋ ಮಾರ್ಕ್ನ ಹಾಕೋತ ಹೋಗ್ಬೇಕು. ಈ ಎಲ್ಲ ಕ್ವಶನ್ಸ್ಗಳನ್ನ ಒಂದ್ಸತ ನೋಡ್ಕೊಡ್ರಿ. ಸ್ಟಾರ್ಟಿಂಗ್ ಅದು ಒಂದು ವಿಡಿಯೋ ಆಗಕ್ ಸಲುವಾಗಿ ನಾವು ಒಂದು ಕ್ವಶನ್ಸ್ನ ಲೇಟ್ ಮಾಡಿ ಹೇಳ್ದಂಗೆ ಆಯ್ತದು. ವಿಡಿಯೋ ಸ್ಟಾರ್ಟ್ ಆಗೈತೋ ಇಲ್ಲ ಅನ್ನೋದು ಗೊತ್ತಾಗಿದ್ದಿಲ್ಲ, ಒಂದೆರಡು ಫೋನ್ ಬಂದವರು ಎಲ್ಲ ಆ ಟೈಮ್ದಾಗ, ಅದಕ್ಕೋಸ್ಕರ ಅವು ಫಸ್ಟ್ನೇ ಕ್ವಶನ್ಸ್ಗಳು ಅಪ್ಲೋಡ್ ಆಗ್ತಾವಿಲ್ಲ ನೋಡ್ಬೇಕು. ಓಕೆ, ಇದು ನೋಡ್ರಿ FD 2018ರಲ್ಲಿ ಈ ತರ ಒಂದೇ ಒಂದು ಲೈನ್ ನಲ್ಲಿ ಕ್ವಶನ್ಸ್ ಹೇಳ್ಬೋದು. ಕಂಪ್ಯಾರಿಸನ್ ಟೆಸ್ಟ್ ಅನ್ನೋದು ಏನ್ ಬಹಳ ಸಿಂಪಲ್ ಕ್ವಶನ್ಸ್ ಇದೆಲ್ಲ. ನೆಕ್ಸ್ಟ್ ರ್ಯಾಂಕಿಂಗ್ ಟೆಸ್ಟ್ ಅಂತ ಬರ್ತದ, ಅದನ್ನು ಸಿಂಪಲ್ ಚಾಪ್ಟರ್ ಅದ. ಅಲ್ಲಿ ಏನ್ ಮಾಡ್ಬೇಕು ಅಂತೇಳಿ ಅದೊಂದು ಚಾಪ್ಟರ್ ಸಿಂಪಲ್ ಇದೆ, ಅದೊಂದು ಹೇಳಿದ್ ಬಿಡ್ತೀನಿ. ಈಗ ಸಮಯ ಆಗಿದೆ. ನೆಕ್ಸ್ಟ್ ನಾನು 7 ಗಂಟೆಗೆ ಬಂದು ಏನ್ ಮಾಡ್ತೀನಿ ಅಂತಂದ್ರೆ ಹಳ್ಳಿ ಇನ್ನೊಂದು ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಅವಾಗ 7 ಗಂಟೆ ಕ್ಲಾಸಿಗೆ ಜಾಯ್ನ್ ಆಗ್ರಿ. ಧನ್ಯವಾದಗಳ್ರಿ, ಬಾಯ್. ಶ್ರೀಶೈಲ, ನೀವು ಈಗ ಬಂದಿರಂದ್ರೆ ಏನು ಕ್ಲಾಸ್ನಾಗಿದ್ರು, ನನಗೂ ಈಗ ಬರಾಕತ್ತೀವಿ ಮೆಸೇಜ್. ಅಂಡರ್ಸ್ಟ್ಯಾಂಡ್ ಆಯ್ತಾ? ಓಕೆ, ಧನ್ಯವಾದಗಳು.